ಮಾತ್ರಕ್ಕೆ ಹೇಳಿದ್ದೆಲ್ಲವೂ ನಿಜ ಆಗಿರಂಗಿಲ್ಲ. ಹಾಗಾಗಿ ನಿಮ್ಮಲ್ಲೇ ನೀವು ಓನ್ ಆಗಿ ಯೋಚನೆ ಮಾಡುವಂತ ಪ್ರಯತ್ನ ಮಾಡ್ಕೋಬೇಕು. ಬೇರೆಯವ್ರು ಹೇಳಿದ ಮಾತಿಗೆನೆ ನಿರ್ಧಾರಕ್ಕೆ ಕಟಿಬದ್ಧವಾಗಿರಬಾರ್ದು. ಅದು ಕೆಲಸ ಇರ್ಬೋದು, ನಿರ್ಧಾರಗಳಿರ್ಬೋದು, ಜೀವನದಲ್ಲಿರ್ತಕ್ಕಂಥ ಯಾವುದೇ ವಿಷಯಗಳಿರ್ಬೋದು. ನೀವು ಕೂಡ ಒಮ್ಮೆ ಸರಿನಾ ತಪ್ಪ, ನಾನ್ ನಂಬೇಕಾ ನಂಬಾರ್ದ, ಅಥವಾ ಈ ಕೆಲಸ ನಾನು ಮಾಡ್ಬೇಕಾ ಮಾಡಬಾರ್ದ, ಮಾಡ್ಲಿಕ್ಕೆ ನಾನು ಯೋಗ್ಯನಿದ್ದೀನಾ, ಅಥವಾ ನನ್ನ ಕೈಲಿ ಆಗುತ್ತಾ, ಅಥವಾ ನಾನು ಈ ನಿರ್ಧಾರ ಈ ಸಮಯಕ್ಕೆ ಸರಿ ಇದೆಯಾ, ಇದ್ರ ಬಗ್ಗೆ ಎಲ್ಲವೂ ನೀವು ಯೋಚಿಸಿ ನಿರ್ಧಾರ ತಗೋಬೇಕು. ಯಾರೇನೋ ಹೇಳ್ಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನೀವು ನಿರ್ಧಾರ ತಗೊಂಡ್ರಿ ಅಂತಂದ್ರೆ ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತೀರಿ. ಜೀವನದಲ್ಲಿ ಕೂಡ ಅಂತ ಅನೇಕ ಘಟನೆಗಳು ಕೂಡ ನಿಮಗೆ ನಡೆದಿರ್ತವೆ. ಇದ್ರ ಬಗ್ಗೆ ಗಮನಕ್ಕಿರ್ಬೇಕು. ಇನ್ನು ನಿಮಗೆ ಏನಾಗುತ್ತೆ, ಈ ಸೋಂಬೇರಿತನ ನಿಮ್ಗೆ ಕಾಡುವಂತ ಜಾಸ್ತಿ ಇರುತ್ತೆ. ಏನೋ ನೀವು ಆಸಕ್ತಿ ಪಟ್ಟು ಒಂದ್ ಎಂಟು ದಿನ ಕೆಲಸ ಮಾಡಿದ್ರಿ, ಒಂದ್ ತಿಂಗಳ ಕೆಲಸ ಮಾಡಿದ್ರಿ, ಅಥವಾ ಎಂಟು ದಿನ, ನಾಲ್ಕು ದಿನ, ಹದಿನೈದು ದಿನ ಈ ತರ ಕೆಲಸ ಮಾಡಿದ್ರೆ, ಅಥವಾ ಒಂದು ತಿಂಗಳ ಕೆಲಸ ಮಾಡಿದ್ರೆ ಅಂದ್ಮೇಲೆ ಆಮೇಲೆ ಸ್ವಲ್ಪ ರೆಸ್ಟ್ ಸಿಕ್ತು ಅಂತಂದ್ರೆ ಆಮೇಲೆ ಒಂದ್ ದಿನ, ಎರಡು ದಿನ, ಮೂರ್ ದಿನ, ಒಂದೊಂದು ಟೈಮ್ ನಲ್ಲಿ ಒಂದ್ ವಾರಾನ್ಗಟ್ಲೆ ಈ ರೀತಿ ಸ್ವಲ್ಪ ಆ ನೋಡೋಣ ಬಿಡು, ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ, ನಾಳೆ ಮಾಡಿದ್ದು ನಾಳ್ದೆ ನಾಳಿದ್ದು ಮಾಡೋಣ, ಈ ರೀತಿ ಸ್ವಲ್ಪ ಸಮಯ ದೂಡುವಂತದ್ದು ಜಾಸ್ತಿ ಇರುತ್ತೆ. ಯಾರೋ ನಮ್ಮ ಅಣ್ಣ ಮಾಡ್ಬೋದು, ತಮ್ಮ ಮಾಡ್ಬೋದು, ಅಕ್ಕ ಮಾಡ್ಬೋದು, ತಂಗಿ ಮಾಡ್ಬೋದು, ತಂದೆ ತಾಯಿಗಳು ಮಾಡ್ಬೋದು, ಈ ರೀತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತದ್ದು. ನಮ್ಮ ಆಳ್ ಮಕ್ಕಳು ಮಾಡ್ತಾರೆ ಅಥವಾ ನಮ್ಮ ಕೆಲಸಗಾರರು, ಈ ರೀತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತದ್ದು ಜಾಸ್ತಿ ಇರುತ್ತೆ. ಈ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತದ್ದನ್ನ ನೀವು ದಯವಿಟ್ಟು ಅದನ್ನ ಕಡಿಮೆ ಮಾಡ್ಕೋಬೇಕು. ಅಂದಾಗ ನಿಮಗೆ ಬಹಳಷ್ಟು ಯಶಸ್ಸನ್ನ ಸಿಗುವಂತ ಸಾಧ್ಯತೆಗಳಿರುತ್ತೆ. ಈ ಮೂರು ಮೈನಸ್ ಪಾಯಿಂಟ್ ಗಳನ್ನ ಗಮನದಲ್ಲಿ ಇಟ್ಕೊಂಡ್ರೆ ವೃಷಭ ರಾಶಿಯವರು ನೀವು ಅಂದುಕೊಂಡಿದ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ಸಕ್ಸಸ್.